ಪ್ರಜಾ ಜಗತ್ತು ವಾರ್ತೆಗಳು. ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತ ಏಪ್ರಿಲ್ ಇಪ್ಪತ್ತನೇ ತಾರೀಕಿನ ಎರಡು ಸಾವಿರದ ಇಪ್ಪತ್ತೈದರ ದಿನದಂದು ಬೃಹತ್ ದೀಪೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿ ಅದನ್ನು ಸುಲಲಿತವಾಗಿ ನೆರವೇರಿಸಿಕೊಡಲು ಜನರಲ್ಲಿ
ಭೀಮೋತ್ಸವ ಕಾರ್ಯಕ್ರಮವನ್ನು ಭೀಮೋತ್ಸವ ಕಾರ್ಯಕ್ರಮ ಅಂಗವಾಗಿ ಇಲ್ಲಿ ಸೇರಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಸ್ವಾಗತ ಕೋರ್ತಾ, ಚಲೋ ಚಲೋ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಾವು ಹೇಳಿದ್ರಿ.
ವೆಂಕಟೇಶ್ ಸತ್ಪಾಲ್, ಶ್ರೀಯುತ ವೆಂಕಟೇಶ್ ಸತ್ಪಾಲ್, ಎಕ್ಸ್ ಕಾರ್ಪೊರೇಟರ್ ಧಾರವಾಡ ಇವರು ಎಲ್ಲರಲ್ಲಿ ವಿನಂತಿಸಿಕೊಂಡಿದ್ದಾರೆ.
ತಮ್ಮ ಅಭಿಪ್ರಾಯ ನಾವೆಲ್ಲ ಈಗಾಗಲೇ ಸುಮಾರು ಎರಡು ತಿಂಗಳಿಂದ ಇದನ್ನ ಕೆಲಸ ಮಾಡ್ತಾ ಇದ್ದೀವಿ.
ಹಾಗೂ ಧಾರವಾಡದ ಎಲ್ಲ ಮುಖಂಡರನ್ನು ಕರೆದು ಸಭೆಯನ್ನು ಆಯೋಜಿಸಿ ಎಲ್ಲರಿಗೂ
ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಕೇರಿಗೆ, ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ತಾಲೂಕ, ಎಲ್ಲ ತಾಲೂಕುಗಳನ್ನ ಅಡ್ಡಾಡಿ ಭೀಮೋತ್ಸವ ಕಾರ್ಯಕ್ರಮ ಯಾವ ತರ ಮಾಡಿದ್ರೆ ಸಕ್ಸಸ್ ಆಗ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಂದು ಗಲ್ಲಿ ಗಲ್ಲಿ ಅಡ್ಡಾಡಿ ಇದು ಒಂದು ರೀತಿಯಲ್ಲಿ ಬ್ರಹ್ಮೋತ್ಸವ ತರ ಇರಬೇಕು.
ತಿಳಿಸಿದ್ದಾರೆ. ದಯವಿಟ್ಟು ಧಾರವಾಡದ ಪ್ರತಿಯೊಂದು ಜನತೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕೆಂದು ಎಲ್ಲ ಹೆಣ್ಣು ಮಕ್ಕಳು ಹಾಗೂ ಪ್ರತಿಯೊಂದು ಮನೆಗಳಲ್ಲಿ ವಿನಂತಿಸಿಕೊಂಡಿದ್ದಾರೆ. ಇದೊಂದು ಪಕ್ಷಪಾತವಾದ ಜಾತ್ಯತೀತ ಕಾರ್ಯಕ್ರಮವೆಂದು ಇಲ್ಲಿ ವೆಂಕಟೇಶ್ ಸತ್ಪಾಲ್ ಅವರು ವಿವರಣೆ ನೀಡಿದ್ದಾರೆ.
ಯಾವ ತರ ಅಂತಂದ್ರೆ ಭೀಮೋತ್ಸವ ಭೀಮೋತ್ಸವ ಕಾರ್ಯಕ್ರಮ ಇವರೆಲ್ಲ ಎಲ್ಲ ಜಾತ್ಯತೀತ, ಪಕ್ಷಾತೀತ ಎಲ್ಲ ಜನ ಸೇರ್ಕೊಂಡು ವರ್ಷ ವರ್ಷ ಏನು ಎಸ್ ಸಿ ಎಸ್ ಟಿಗೆ ಸೀಮಿತ ಇರ್ತಿತ್ತು ಈ ಸಮಾಜ. ಅಂಬೇಡ್ಕರ್ ಅವರಿಗೆ ಮಾಲೆ ಹಾಕೋದು ಹೋಗೋದು, ಮಾಲೆ ಹಾಕೋದು ಹೋಗೋದು ಹಂಗ ಮಾಡ್ತಿದ್ರು. ಈ ಸಲ ಹಂಗಾಗಬಾರ್ದು. ವಿಶೇಷವಾಗಿ ಧಾರವಾಡ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಪ್ರ-, ಪ್ರಥಮ ಬಾರಿಗೆ ಇದನ್ನು ಎಲ್ಲಾ ಸಮೂಹವನ್ನು ಕಟ್ಕೊಂಡು ಜಾತ್ಯತೀತ ಮತ್ತು ಪಕ್ಷಾತೀತ ಎಲ್ಲ ಜನರನ್ನು ಸೇರಿಸಿ ಒಂದು ಗ್ರ್ಯಾಂಡ್ ಆಗಿ ಈ ಫಂಕ್ಷನ್ ಯಶಸ್ವಿ ಮಾಡಬೇಕು. ಅದನ್ನ ತಾವೆಲ್ಲ ಜವಾಬ್ದಾರಿ ತಗೊಂಡಿರಿ. ಆ ಜವಾಬ್ದಾರಿ ಪ್ರಕಾರ ತಾವು ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಈ ಕೆಲಸ ಮಾಡಬೇಕು. ಒಬ್ಬರು ಜವಾಬ್ದಾರಲ್ಲ, ಪ್ರತಿಯೊಬ್ಬರು ಜವಾಬ್ದಾರಿ ತಗೋಬೇಕು. ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೆ ಹಕ್ಕು ಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಸಾಕಷ್ಟು ಐತಿ. ಇವತ್ತು ನಾವು ಏನು ಮಾಡಿದ್ರು ಕಡಿಮೆನ. ಆ ಮೂರ್ತಿಗೆ ಬಾಬಾ ಸಾಹೇಬ್ ಸಾಹೇಬರಿಗೆ ನಾವು ಏನು ಮಾಡಿದ್ರು ಕಡಿಮೆನೆ. ಅದಕ್ಕ ಒಂದು ಸಲ ಒಂದು ಸಲ ಆ ಭೀಮೋತ್ಸವ ಕಾರ್ಯಕ್ರಮನ ಯಶಸ್ವಿಯಾಗಿ ಎಲ್ಲಾ ಜಾತ್ಯತೀತ ಮುಖಂಡರು ಮಾಡಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ತಾವೆಲ್ಲ ಬಂದಿರಿ, ಒಂದು ಫೋನ್ ಕರೆಗೆ ಬಂದಿರಿ. ತಮಗೆಲ್ಲ ಧನ್ಯ ಧನ್ಯವಾದಗಳನ್ನು ಹೇಳ್ತೀರಿ. ಇನ್ನು ಮೇಲೆ ಪ್ರತಿ ದಿವಸ ಪ್ರತಿ ದಿವಸ ಪ್ರತಿಯೊಂದು ಮನೆಯಲ್ಲಿ ಭೀಮೋತ್ಸವ ಕಾರ್ಯಕ್ರಮ ಬಗ್ಗೆ ವಿಷಯ ಇರಬೇಕು. ಭೀಮೋತ್ಸವ ಕಾರ್ಯಕ್ರಮ ಯಾವ ತರ ಮಾಡ್ಬೇಕಂತ ತಾವೇನು ಸೇರಿ ಸೇರಿರ್ತಕ್ಕಂಥ ತಮ್ಮ ಯುವಕರನ್ನ, ವಿದ್ಯಾರ್ಥಿಗಳನ್ನ, ಮಹಿಳೆಯರನ್ನ, ಮಹಿಳೆಯರು ಸಾಕಷ್ಟು ಮಂದಿ ಬಾಬಾ ಸಾಹೇಬ್ ನಮ್ಮ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಾಕಷ್ಟು ಸೌಲಭ್ಯಗಳದಾವು, ಅವನ್ನೆಲ್ಲ ತಿಳಿ ಹೇಳಬೇಕು. ಹೇಳ್ಬಿಟ್ಟು ಆ ಫಂಕ್ಷನ್ಗೆ ಅವತ್ತೇನು ನಾವೇನು ಏಪ್ರಿಲ್ ಇಪ್ಪತ್ತನೇ ತಾರೀಕೇನು ಭೀಮೋತ್ಸವ ಕಾರ್ಯಕ್ರಮ ಮಾಡ್ತೇವಲ್ಲ, ಆ ಫಂಕ್ಷನ್ಗೆ ಎಲ್ಲರನ್ನು ಕರ್ತರಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಇಲ್ಲಿಗೆ, ಯಾಕಂತಂದ್ರೆ ನಮಗೆ ಒಂದು ತಾಸು ಟೈಮ್ ಕೊಟ್ಟಿರ್ತಾರೆ. ಆ ಟೈಮ್ ಪ್ರಕಾರ ಇವತ್ತು ಒಂದು ಫೋನ್ ಕರೆಗೆ ಬಂದು ಇಷ್ಟೆಲ್ಲ ಫಂಕ್ಷನ್ಗೆ ಯಶಸ್ವಿ ಕೊಟ್ಟಿರ್ತಕ್ಕಂಥ ತಮಗೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಪ್ರಜಾ ಜಗತ್ತು ವಾರ್ತೆಗಳು.